ಕೇಶವಾಚಾರ್ಯ ಅಂತ ನನ್ನ ಹೆಸರು.
ಹ್ಞೂ ಅಂದಾಗ ಸ್ಟಾರ್ಟ್. ಹಾಂ. ನಿಮ್ಮ ಹೆಸರು?
ಕೇಶವಾಚಾರ್ಯ ಅಂತ.
ಇದು ಎಷ್ಟು ಬೆಣ್ಣಿದು, ಎಷ್ಟು ಅಲಂಕಾರ, ಎಷ್ಟು ಕೆಜಿ ಇದೆ ಅದು?
100 ಕೆಜಿ ಬೆಣ್ಣೆ ಅಲಂಕಾರ.
ಹಾಂ. ಎಷ್ಟು ದಿವ್ಸ, ಎಷ್ಟು ತಾಸಲ್ಲಿ ಮಾಡಿದ್ದೀರಾ?
ನಾಳೆ ಶನಿವಾರ, ಸೋಮವಾರ 7 ಗಂಟೆ ಸ್ಟಾರ್ಟ್ ಆಗಿದ್ದು, ರಾತ್ರಿ 2 ಗಂಟೆವರೆಗೂ ಮಾಡಿದ್ದೀವಿ.
ಹಾಂ. ಸುಮಾರು ಎಷ್ಟು ಜನ ದರ್ಶನ ಮಾಡಿದ್ರಿ ಈಗ?
ನಾಲ್ಕು ಜನ ಮಾಡಿದ್ದೀವಿ.